ರೈತರ ನಾಡಿನ ಮೂವತ್ತೊಂದು ಜಿಲ್ಲೆಗಳ ರೈತರ ಜ್ವಲಂತ ಸಮಸ್ಯೆಗಳು ಅದಾವ. ಬಹಳ ವಿದ್ಯುತ್ ಸಮಸ್ಯೆ ಇರ್ಬೋದು ಮತ್ತು ಬಗರ್ ಹುಕುಂ ಸಮಸ್ಯೆ, ಅರಣ್ಯ ಇಲಾಖೆ ಇರ್ಬೋದು, ಕಬ್ಬು ಬೆಳೆಗಾರ ಕೂಡ ಸಮಸ್ಯೆ ಐತಿ. ಶುಗರ್ ಕಮಿಷನರ್ ಇಲಾಖೆಯನ್ನು ಗಟ್ಟಿ ಮಾಡಿಸೋದಿರ್ಬೋದು. ಅದೇ ರೀತಿಯಾಗಿ ರೈತರ ಸಂಪೂರ್ಣ ಸಾಲ ಮನ್ನಾ ವಿಷಯ ಕೂಡ. ಯಾಕಂದ್ರೆ ಸಾಲ ಅತಿವೃಷ್ಟಿ, ಅನಾವೃಷ್ಟಿ, ಕೋವಿಡ್ ಇವೆಲ್ಲ ಕಾರಣದಿಂದ ರೈತರ ಆತಂಕದಾಗದಾರು. ಬೆಳೆದಂತ ಬೆಳೆಗೆ ಬೆಲೆ ಇಲ್ಲ, ಎಲ್ಲ ಹಾನಿಯಾಗಿ ಹೋಗೈತಿ. ರೈತರ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕೂಡ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕಾಗಿತ್ತು. ಮತ್ತ ಬ್ಯಾಂಕ್ದವ್ರದ ಫೈನಾನ್ಸ್ ಕಿರುಕುಳ ಬಹಳ ರೈತರಿಗೆ ತೊಂದರೆ, ಹ್ಯಾರಾಸ್ಮೆಂಟ್ ಆಗತೈತಿ. ಸಾಲ ತುಂಬಕ್ಕ ರೈತರ ಪರಿಸ್ಥಿತಿ ಇಲ್ಲ. ಅದಕ್ಕಾಗಿ ಅವನು ಕೂಡ ಸಂಪೂರ್ಣ ಸಾಲ ವಸೂಲಾತಿ ಮದ್ದು ಮಾಡಿ ಸಾಲವನ್ನ ಇವತ್ತು ತಕ್ಷಣ ಸಾಲ ವಸೂಲಾತಿಯನ್ನು ಬಂದ್ ಮಾಡಬೇಕು ಅನ್ನುವಂಥದ. ಸಾಕಷ್ಟು ನೀರಾವರಿ ಯೋಜನೆಗಳು ಅದಾವ ಈ ಭಾಗದಾಗ. ನೀರಾವರಿ ಯೋಜನೆಗಳನ್ನ ಜಾರಿಗೊಳಿಸ್ಬೇಕಾಗಿತ್ತು. ಯಾಕಂದ್ರೆ ಎಲ್ಲಾ ಜಿಲ್ಲೆ ಒಳಗ ಯೋಜನೆಗಳು ಮಾಡಿ ಹತ್ತತ್ತು ವರ್ಷ ಆಯ್ತು, ಯಾವ ಕೂಡ ಅವು ಕಂಪ್ಲೀಟ್ ಆಗಿಲ್ಲ. ಇವೇನ್ ಹಣಕಾಸಿನ ಕೊರತೆ ಐತಿ, ಸರ್ಕಾರ ಹಣಕಾಸಿನ ಕೊರತೆಯನ್ನು ಬಂದ್ ಮಾಡ್ಬೇಕು. ಹೀಗೆ ಹಲವಾರು ನಾಡಿನ ಜ್ವಲಂತ ಸಮಸ್ಯೆಗಳು ಬಂದದಾವ. ಅವೆಲ್ಲ ಕೂಡ ಗಂಭೀರವಾಗಿ ಚಳಿಗಾಲ ಅಧಿವೇಶನ ಇವತ್ತು ರೈತರ ಅಧಿವೇಶನ ಆಗ್ಬೇಕು. ಆ ಅನಾವಶ್ಯಕ ಕಾಲಹರಣ ಮಾಡಿ ಹೋದ್ರಪ್ಪ ಅಂತಂದ್ರ ರೈತರ ಇನ್ನ ಮುಂದ, ಯಾಕಂದ್ರ ರೈತರ ಗುರ್ಲಾಪುರ ಚಳವಳಿ ಅಂದ್ರ ಜನಾಂದೋಲನ ಆಗಿತ್ತು. ರೈತರೆಲ್ಲ ಎಚ್ಚೆತ್ತಾರ. ರೈತರು ಎಚ್ಚೆತ್ತಾರ ಅಂದ್ಮೇಲ್ತ ಈ ಎರಡ್ನೂರ ಇಪ್ಪತ್ನಾಲ್ಕು ಮಂದಿ ಕೂಡ ರೈತರ ಬದಲು ಗಂಭೀರವಾಗಿ ಚಿಂತನೆ ಮಾಡ್ಬೇಕು. ಯಾಕಂದ್ರೆ ವೋಟ್ ಬ್ಯಾಂಕ್ ಅನ್ನ ಜಾಸ್ತಿ ಕೊಟ್ಟಿರ್ತಕ್ಕಂಥವ್ರು ನಾವು, ಅಧಿಕಾರ ಕೊಟ್ಟಿರ್ತಕ್ಕಂಥವ್ರು ನಾವು. ಅದಕ್ಕಾಗಿ ತಾವ ಕಾಲಹರಣ ಮಾಡ್ದ ಇದು ಚಳಿಗಾಲ ಅಧಿವೇಶನ ರೈತರ ಅಧಿವೇಶನ ಆಗ್ಬೇಕು ಅನ್ನುವಂಥದನ್ನ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಅವರಿಗೆ ಎರಡ್ನೂರ ಇಪ್ಪತ್ನಾಲ್ಕು ಮಂದಿ ಶಾಸಕರಿಗೆ ನಾವು ಗಂಭೀರವಾಗಿ ಒತ್ತಾಯ ಕೂಡ ಮಾಡ್ತಾ ಇದ್ದೀವಿ. ರೈತರ ಬದಲ ನಿಮ್ಮ ಭಾಗದ ಜ್ವಲಂತ ಸಮಸ್ಯೆಗಳದಾವ, ಆ ಎಲ್ಲಾ ಜ್ವಲಂತ ಸಮಸ್ಯೆಗಳ ಬದಲು ಗಂಭೀರವಾಗಿ ಚರ್ಚೆ ಮಾಡಿ ರೈತರಿಗೆ ರಕ್ಷಣೆ ಮಾಡ್ತಕ್ಕಂಥದ್ದು ಮಾಡ್ಬೇಕು. ಇಲ್ಲ ಅಂತಂದ್ರ ನೀವೇನಾದ್ರು ಕಾಲಹರಣ ಮಾಡ್ರಪ್ಪ ಅಂದ್ರೆ ರೈತರಿಗೆ ದ್ರೋಹ ಬಗದಂಗ ಆಕತಿ. ನಾಳೆ ನೀವೇನಾದ್ರು ಸರಿಯಾಗಿ ಅಧಿವೇಶನದ ಉತ್ತರ ಕರ್ನಾಟಕ ಜ್ವಲಂತ ಸಮಸ್ಯೆಗಳದಾವ, ಆ ಎಲ್ಲಾ ಸಮಸ್ಯೆಗಳ ಬದಲು ಗಂಭೀರವಾಗಿ ಚರ್ಚೆ ಮಾಡದೆ ಹೋದ್ರ ನಾವು ನಾಳೆ ಈ ಅಧಿವೇಶನ ಮುಗಿದ ನಂತರ ನಿಮ್ ಮನೆಗೆ ಬಂದು ಪ್ರತಿಭಟನೆ ಮಾಡಬೇಕಾಕತ್ತಿ. ಅದಕ್ಕಾಗಿ ಎಚ್ಚೆತ್ತ ಎಲ್ಲಾ ರೈತರ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ಬೇಕಾದ್ ಸರ್ಕಾರ ಒತ್ತಾಯ ಮಾಡ್ತಾರೆ.
ಸರ್, ಈಗ ಅಧಿವೇಶನದ ವೇಳೆ ಶಾಸಕರ ಕಡ್ಡಾಯ ಹಾಜರಾತಿ ಸರಿಯಾಗಿರಲ್ಲ ಸರ್. ಅಂದ್ರೆ ಅಧಿವೇಶನದಲ್ಲಿ ಚರ್ಚೆ ಮಾಡೋದು ದೂರ ಉಳಿತು ಸರ್, ಅಧಿವೇಶನಕ್ಕೆ ಹಾಜರೇ ಆಗಂಗಿಲ್ಲ ಸರ್. ಅಂತ ಶಾಸಕರು ಸಾಕಷ್ಟು ಜನ ಅದಾರ ಸರ್. ಅಧಿವೇಶನ ಕಾಟಾಚಾರಕ್ಕೆ ಅಧಿವೇಶನ ಆದಂಗ ಆಗಿದೆ ಸರ್. ಬೆಳಗಾವಿ ಸುವರ್ಣಸೌಧದಲ್ಲಿ ನಡೀತಕ್ಕಂಥ ಅಧಿವೇಶನ ಕಾಟಾಚಾರಕ್ಕೆ ಮಾಡ್ತಾರೇನೋ, ಎಲ್ಲೋ ಒಂದ್ ಕಡೆ ಕಾಟಾಚಾರ.
ಅದು ಇದೆ, ನಾವು ನೋಡ್ತಾ ಇದ್ದೀವಿ ನಿಮ್ಮೆಲ್ಲ ಮೀಡಿಯಾ ದೇವರುಗಳ ಮುಖಾಂತರ ಅದು ಮೋಸ ನಡೀತಾ ಇದೆ. ಯಾಕಂದ್ರೆ ಅದನ್ನ ಸಭಾಪತಿ, ಸಭಾ ಅಧ್ಯಕ್ಷರು ಏನವ್ರ ನಮ್ಮ ಇವ್ರು ಅದಾರಲ್ಲ ಸಭಾ ಅಧ್ಯಕ್ಷರು, ಅವ್ರ ಹೆಸರೇನು, ಹೊರಟ್ಟಿ ಸಾಹೇಬ್ರು ಇರ್ಬೋದು, ಮತ್ತೊಬ್ರು ನಮ್ಮ ಖಾದ್ರಿ ಅವ್ರೇನು ಯು ಟಿ ಖಾದರ್ ಅವ್ರ ಅವ್ರ ಬದಲ ಕಠಿಣ ಕ್ರಮ ತಗೋಬೇಕು. ಯಾರ ಅಧಿವೇಶನದಾಗ ಶಾಸಕರು ಭಾಗವಹಿಸುದಿಲ್ಲ, ಆ ಭಾಗದ ಜಲಂತ ಸಮಸ್ಯೆಗಳು ಬದಲು ಚರ್ಚೆ ಮಾಡುದಿಲ್ಲ, ಅಂತವ್ರ ಶಾಸಕದಿಂದ ಅಮಾನತ್ ಮಾಡ್ತಕ್ಕಂಥದ್ದು ಮಾಡ್ಬೇಕು. ಅವ್ರಿಗೆ ಭಯ ಪ್ರಾರಂಭ ಆಕೈತಿ. ಮತ್ತೇನ ಅವ್ರೇನ ಅಧಿವೇಶನ ಬೆಳಗಾವಿ ಒಳಗಿರ್ಲಿ ಬೆಂಗಳೂರೊಳಗಿರ್ಲಿ ನಡ್ಸುದೇ ಅದಕ್ಕ. ಈ ಭಾಗದ ಜಲಂತ ಸಮಸ್ಯೆಗಳು, ಹಳ್ಳಿಗಳು ರಸ್ತೆ ಇಲ್ಲ, ಹಳ್ಳಿ ಒಳಗ್ ರಸ್ತೆಯಲ್ಲಿ ಶಾಸಕರು ಯಾವ ಶಾಸಕರು ಹಳ್ಳಿ ಒಳಗ್ ರಸ್ತೆ ಮಾಡ್ತಾ ಇಲ್ಲ. ಹಳ್ಳಿ ಒಳಗ್ ಹೊರಗಿಂದ್ರ ನಾವು ರೈತರು ಬರೋದ ನಮ್ಮ ಏನು ನಮ್ಮ ಬೆಳಿತಕ್ಕಂಥ ಬೆಳೆಗಳನ್ನ ತಗೊಂಡ್ಬರೋದು ಕಠಿಣ ಆಗೈತಿ. ಹಳ್ಳಿಗಳ ರಸ್ತೆ ಬದಲು ಮಾತಾಡ್ಬೇಕು. ನಾಡಿನ ಜಲಂತ ರೈತರ ಸಮಸ್ಯೆ ಅದಾವ. ಅದಕ್ಕಾಗಿ ಎಲ್ಲಾ ಶಾಸಕರು ನಿಮ್ನೆ ನಿದ್ದೆ ಮಾಡಕ್ಕಾಗಿ ಕಳ್ಸಿಲ್ಲ. ನಾವ ಹಳ್ಳಿ ಒಳಗ ದನ ಕರ ಕುರಿ ಇವನ್ನೆಲ್ಲ ಕಾದ ನಾವೆಲ್ಲ ಕಷ್ಟಪಟ್ಟು ರಕ್ತ ಬೆವರ ಸುರಿಸಿ ನಮ್ ಬದಲ್ ನಿಮ್ಮನ್ನ ಮಾತಾಡಕ್ಕಾಗಿ ಇವತ್ ನಾವು ಓಟ್ ಹಾಕಿರ್ತಕ್ಕಂಥ ಭಿಕ್ಷೆ ಐತಿ. ಆ ಭಿಕ್ಷೆಗಾಗಿ ಆದ್ರೂ ಕೂಡ ರೈತರ ನಾಡಿನ ಹಲವಾರು ಜಲಂತ ಸಮಸ್ಯೆಗಳ ಬದಲ ಈ ಸಲ ಆದ್ರೂ ಚಳಿಗಾಲ ದೇಶದಿಂದ ಎಲ್ಲಾ ಕಡ್ಡಾಯವಾಗಿ ಎಲ್ಲಾ ಶಾಸಕರು ಭಾಗವಹಿಸ್ಬೇಕು. ಇಲ್ಲ ಅಂತಂದ್ರ ನೀವು ಇವತ್ತು ಜನರ ದ್ರೋಹಿಗಳಾಗ್ತೀರಿ. ಭಾಗವಹಿಸಲಿಲ್ಲ ಅಂತಂದ್ರ ನೀವು ಜನರ ದ್ರೋಹಿಗಳಾಗ್ತೀರಿ. ಆ ದ್ರೋಹತನ ಪಡ್ಕೋಕ್ ಹೋಗ್ಬೇಡ್ರಿ. ಕಡ್ಡಾಯವಾಗಿ ಏನ್ ಎಂಟು ತಾರೀಕು ಚಳಿಗಾಲ ಅಧಿವೇಶನ ಪ್ರಾರಂಭ ಆಕತಿ, ಎರಡ್ ನೂರ ಇಪ್ಪತ್ನಾಲ್ಕು ಮಂದಿ ಕಡ್ಡಾಯವಾಗಿ ಹಾಜರಿದ್ದ ನಾಡಿನ ಜಲಂತ ಸಮಸ್ಯೆಗಳ ಬದಲು ಸಮಸ್ಯೆಯನ್ನು ಬಗೆಹರಿಸಲೇಬೇಕಂತ ಒತ್ತಾಯ ಮಾಡ್ತಾರೆ.
ಸರ್, ಈಗ ಹನ್ನೊಂದು ತಾರೀಕು ತಾವು ಏನ್ ಪ್ರತಿಭಟನೆ ಕೈಗೊಂಡಿದ್ರಿ, ಅಲ್ಲಿ ಸುಮಾರು ಎಷ್ಟು ಜನ ಸೇರುವ ನಿರೀಕ್ಷೆ ಇದೆ ಸರ್?
ಈಗಾಗಲೇ ನಾವು ಮೂವತ್ತೊಂದು ಜಿಲ್ಲೆಗಳಿಗೆಲ್ಲ ಈಗಾಗಲೇ ಕರೆ ಕೊಟ್ಟಿದ್ದೀವಿ. ಡಿಸೆಂಬರ್ ಹನ್ನೊಂದನೇ ತಾರೀಕೇನ ನಾವು ಲಕ್ಷಾಂತರ ಜನ ಸೇರ್ಬೇಕಂತ ಹೇಳಿ ಕೊಟ್ಟಿದ್ದೀವಿ. ನಮ್ಮಲ್ಲಿ ಐದು ಕೋಟಿ ಜನ ಅದಾರ ರಾಜ್ಯದಾಗ ರೈತರು. ಏಳು ಕೋಟಿ ಜನಸಂಖ್ಯೆ ಒಳಗೆ ನಾವು ಐದು ಕೋಟಿ ಅದು ನಾವು ಹತ್ತು ಲಕ್ಷ ಇರ್ಬೋದು, ಇಪ್ಪತ್ತು ಲಕ್ಷ ಇರ್ಬೋದು, ಮನಸ್ಸು ಮಾಡ್ರೆ ಕೋಟಿ ಸೇರ್ಬೋದು. ರೈತರು ತೀರ್ಮಾನ ಮಾಡ್ಬೇಕ. ರೈತರು ತೀರ್ಮಾನ ಮಾಡಿ ನಾವು ಕುಟುಂಬಗಳು ಬೀದಿ ಒಳಗದಾವು. ಏನ್ ಶಶಿಕಾಂತ್ ಗುರೂಜಿ ಅವ್ರ ನೇತೃತ್ವದಾಗ ಹೋರಾಟ ಮೊನ್ನೆ ಗುರ್ಲಾಪುರ ಐತಿಹಾಸಿಕ ಚಳವಳಿಗೆ ಲಕ್ಷಾಂತರ ಜನ ಭಾಗವಹಿಸ್ರು. ಕಾರ್ಖಾನೆ ಅವ್ರನ್ನೂ ಮನಿಸಿದೀವಿ, ಸರ್ಕಾರ ಮನಸ ಮನಿಸಿ ಮುನ್ನೂರು ರೂಪಾಯಿ ಘೋಷಣೆ ಮಾಡಿದೀವಿ. ಈಗ ಏನಾರು ಅವ್ರ ಹತ್ತು ಲಕ್ಷ ಕೋಟಿ ಜನ ಅವ್ರು ರೈತರು ಬರಾಕ್ ತೀರ್ಮಾನ ಮಾಡ್ಬೇಕಂತ ನಮ್ ಕೈಯಾಗಿಲ್ಲ. ರೈತರು ಬರ್ತಕ್ಕಂಥದ್ ನಾವ್ ಕರೆ ಕೊಡೋದು ನಮ್ ಕರ್ತವ್ಯ. ರೈತರ ಬಾಳೆ ಸುಧಾರಣೆ ಆಗ್ಬೇಕಂತಂದ್ರೆ ರೈತರು ತೀರ್ಮಾನ ಮಾಡ್ಬೇಕು. ನಾನು ರೈತ ದೇವ್ರುಗಳು ತೀರ್ಮಾನ ಮಾಡಿ ಲಕ್ಷಾಂತರ ಸಂಖ್ಯೆಯಲ್ಲಿ ಭಾಗವಹಿಸಬೇಕಂತ ಕರೆ ಕೊಟ್ಟಿದೀವಿ, ವಿಶ್ವಾಸ ಇಟ್ಟಿದೀವಿ, ಬರ್ತಾರೆ ಅನ್ನುವಂತ ವಿಚಾರ ಇದೆ.